Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಬಂದಾಗ ಒಂಬತ್ತುವರೆ ಏನೋ ಆಗಿತ್ತು, ಹತ್ತು ಹತ್ತುವರೆಗೆಲ್ಲ ಮಲಗಿಬಿಟ್ವಿ, ಸಾಕಾದಂಗೆ ಆಗಿತ್ತು. ಯಾಕಂದರೆ ನಾನು ನೆನ್ನೆನೂ ಬೇಗ ಎದ್ದಿದ್ದು, ಆದರೆ ಈಗ ಹಬ್ಬದ ವೀಕ್ ಆಗಿರೋದ್ರಿಂದ ಒಂದು ವೀಕ್ ನಿಜವಾಗ್ಲೂ ಹೇಳ್ತೀನಿ ನನಗೆ ಸಾಕಪ್ಪ ಬೇಕಪ್ಪ ಅನ್ನೋ ಥರ ಆಯಿತು. ಇವತ್ತು ಕೂಡ ಸ್ವಲ್ಪ ಬೇಗ ಎದ್ದಿದ್ದೀನಿ, ಯಾಕಂದರೆ ನಾಳೆ ಬೂರೆ ಹಬ್ಬ ಇರೋದ್ರಿಂದ ಇವತ್ತು ಸಂಜೆಯಿಂದ ಬೂರೆ ಹಬ್ಬಕ್ಕೆ ಪ್ರಿಪ್ರೇಷನ್ ಕೂಡ ಮಾಡಬೇಕು. ಅದರ ವೀಡಿಯೋ ಕೂಡ ನಾಳೆ ಬರುತ್ತೆ, ಬೂರೆ ಹಬ್ಬದ ಪ್ರಿಪ್ರೇಷನ್ನು ಹಾಗೆ ಹಬ್ಬದ ವೀಡಿಯೋ ಎರಡೂ ಒಟ್ಟಿಗೆ ಹಾಕ್ತೀನಿ. ಹಾಗೆ ಇವತ್ತು ಕೂಡ ಸ್ವಲ್ಪ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು, ಅಂದರೆ ಸ ಬೆಡ್ಶೀಟೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಹಾಗೆಯೇ ಡೈನಿಂಗ್ ಟೇಬಲ್ದೆಲ್ಲ ಕ್ಲೀನ್ ಮಾಡಿದ್ದೆ ಮುಂಚೆನೇ, ಆ ವಿಡಿಯೋ ಆಮೇಲೆ ಹಾಕ್ತೀನಿ. ಡೈನಿಂಗ್ ಟೇಬಲ್ಗೆ ಬೇರೆ ಹೊಸ ರನ್ನರ್ ಕೂಡ ಹಾಕಿದ್ದೆ. ಇದು ಡೆಲ್ಲಿಗೆ ಹೋಗಿದ್ವಲ್ಲ ಆವಾಗ ತೊಗೊಂಡು ಬಂದಿದ್ನಲ್ಲ, ಅದನ್ನು ಹಾಕಿದ್ದೀನಿ. ನಂಗೆ ಯಾಕೋ ಅದು ಅಷ್ಟು ಇಷ್ಟ ಆಗ್ತಾಯಿಲ್ಲ. ನಮ್ಮನೆಯವ್ರು ಇಲ್ಲ ಹಬ್ಬಕ್ಕೆ ಹೀಗೆ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗೆಯೇ ಇವತ್ತು ತಿಂಡಿ ಬಂದು ರೊಟ್ಟಿ. ಶ್ರೇಯು ಬಂದಿದ್ದಾನಲ್ವ, ಅವನಿಗೆ ಸ್ವಲ್ಪ ರೊಟ್ಟಿ ನಮ್ಮ ಹಳೆ ಅಡುಗೆಗಳೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇವತ್ತು ಅವನಿಗೆ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಪುಂಡಿ ಸೊಪ್ಪು ಮಾಡ್ತಾಯಿದ್ದೀನಿ. ನೆನ್ನೆ ಸೊಪ್ಪು ತರೋದಕ್ಕೆ ಹೇಳಿದ್ದೆ ನಮ್ಮ ಮನೆಯವರಿಗೆ, ಅವರು ಇದ್ರದ್ದು ಹರಿವೆ ಸೊಪ್ಪು ತಂದಿದ್ದರು. ಪಾಲಕ್ ಸೊಪ್ಪಾದರೆ ಚೆನ್ನಾಗಾಗುತ್ತೆ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಸೊಪ್ಪು ಮಾರೋದಕ್ಕೆ ಒಬ್ಬರು ಬಂದಿದ್ದರು. ನಾನು ಆಮೇಲೆ ನಮ್ಮ ಎದುರುಗಡೆ ಮನೆಯವರಿಗೆ ಹೇಳಿದ್ದೆ, ನಾನು ಸ್ನಾನಕ್ಕೆ ಹೋಗಿದ್ದೆ, ಆಮೇಲೆ ಅವರು ಕರೆದ್ಬಿಟ್ಟು ನಮ್ಮ ಮನೆ ಹತ್ರ ಕಳಿಸಿದ್ರಂತೆ, ನಮ್ಮ ಮನೆಯವರು ತೊಗೊಂಡಿದ್ದರು.
ಪಲ್ಯ ಸ್ವಲ್ಪ ಜಾಸ್ತಿನೇ ಬೇಕಾಗಿತ್ತು, ಯಾಕಂದರೆ ಶ್ರೇಯು ಮೂರು ಹೊತ್ತು ತಿಂಡಿನೇ ತಿಂತಾನೆ. ಹಾಗಾಗಿ ಮೂರು ಹೊತ್ತಲ್ಲ ನಾಲ್ಕು ಹೊತ್ತು ಕೂಡ ಆಗುತ್ತೆ ಒಂದೊಂದು ಸಲ ಅವನಿಗೆ ಇಷ್ಟ ಆಯಿತು ಅಂದರೆ. ಹಾಗಾಗಿ ನಾನು ಸ್ವಲ್ಪ ಹರವೆ ಸೊಪ್ಪನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಿದೆ. ತುಂಬ ಸೊಪ್ಪು ಹಾಕಿಯೇ ಮಾಡ್ತಾಯಿದ್ದೀನಿ. ಕಾಳುಗಳು ಕೂಡ ನಾನು ನಿನ್ನೆ ಬೆಳಗ್ಗೆನೇ ಹೋಗೋಳು ಎಲ್ಲ ಕಾಳುಗಳನ್ನು ನೆನೆಸಿಟ್ಟು, ಹಾಗೆ ಹೆಸರು ಕಾಳು ಕೂಡ ಮೊಳಕೆ ಬರ್ಸೋದಕ್ಕೆ ಅಂತ ಹೇಳಿ ಅದನ್ನು ಕೂಡ ನೆನೆಸಿಟ್ಟಿದ್ದೆ. ಯಾಕೆಂದರೆ ಹಬ್ಬ ಇರೋದ್ರಿಂದ ಹಬ್ಬದಲ್ಲೂ ಕೂಡ ಕೋಸಂಬರಿ ಎಲ್ಲ ಮಾಡಬೇಕಾಗುತ್ತಲ್ವ, ಅದಕ್ಕೆ ಅಂತ.
ನಿನ್ನೆ ಮಧ್ಯಾಹ್ನ ಅಲ್ಲೇ ಊಟ ಮಾಡಿದ್ವಿ ಅಲ್ಲ, ಆ ಬ್ಯಾಗ್ನ ನಾವು ಒಳಗೆ ತಂದೇ ಇರಲಿಲ್ಲ, ಯಾಕಂದರೆ ಅದರಲ್ಲಿ ಏನೂ ಇರಲಿಲ್ಲ. ನಾನು ಅಲ್ಲೇ ಸ್ವಲ್ಪ ತೊಳ್ಕೊಬಂದಿದ್ದೆ, ನೀರೆಲ್ಲ ಹರಿತಾ ಇತ್ತಲ್ವ ಅಲ್ಲಿ ನಾನೊಂದು ಸ್ವಲ್ಪ ಹಾಗೆ ತೊಳ್ಕೊಂಡು ಬಂದಿದ್ದೆ. ಈಗ ಮತ್ತೆ ಅದನ್ನು ನಾನು ತೊಳೆಯೋದಕ್ಕೆ ಹಾಕ್ತಾಯಿದ್ದೀನಿ. ರಾತ್ರಿ ಬಂದಾಗ ಯಾರ ಹತ್ರನೂ ಶಕ್ತಿನೇ ಇರಲಿಲ್ಲ, ಏನು ಬೇಡಪ್ಪ ಅನ್ನೋ ಥರ ಆಗಿಬಿಟ್ಟಿತ್ತು, ಅಷ್ಟು ಸಾಕಾದಂಗೆ ಆಗಿಬಿಟ್ಟಿತ್ತು. ಜರ್ನಿ ಮಾಡಿದಾಗ ಹಾಗೆ ಅಲ್ವಾ, ಅದು ಘಾಟಿ ಸೆಕ್ಷನ್ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಇದಾಗುತ್ತೆ. ಇದು ನಾನು ನಿನ್ನೆನೇ ಅಕ್ಕಿನೂ ಕೂಡ ತೊಳೆದು ಹಾಕಿ ಹೋಗಿದ್ದೆ, ಅದು ಕೂಡ ಚೆನ್ನಾಗಿ ಆರಿತ್ತು. ಇದು ಯಾಕೆ ಅಂದರೆ ಚಿನ್ನಿಕಾಯಿ ಕಡುಬು ಮಾಡ್ತೀವಿ ನಾವು, ಅದಕ್ಕೆ ಅಂತ ತೊಳೆದು ಹಾಕಿದ್ದೆ. ಹಾಗೆ ಅದನ್ನು ನಾನೀಗ ಸಾಣಿಸ್ಕೊತಾ ಇದ್ದೀನಿ. ರವೆನ ಒಡೆದ್ಬಿಟ್ಟು ಅದನ್ನು ನಾನು ಸಣ್ಣ ಉರಿ ಮಾಡಿ ಅದನ್ನು ಕೂಡ ಹುರ್ಕೋಬೇಕಾಗುತ್ತೆ. ಹಾಗೆಯೇ ಈ ಕಡೆ ರೊಟ್ಟಿ ಉಕ್ಕರ್ಕಿ ಕೂಡ ಆಗಿತ್ತು. ಸ್ವಲ್ಪ ಹಿಟ್ಟು ಕಮ್ಮಿ ಆಗಿತ್ತು, ಯಾಕಂದರೆ ಸ್ವಲ್ಪ ರೊಟ್ಟಿ ಜಾಸ್ತಿ ಮಾಡಿದ್ರಿಂದ ಹಿಟ್ಟು ಸ್ವಲ್ಪ ಕಮ್ಮಿ ಆಗಿತ್ತು. ಹಾಗಾಗಿ ನಾನು ಒಣ ಹಿಟ್ಟನ್ನು ಕೂಡ ಮತ್ತೆ ಹಾಕಿದೆ. ಹಾಗೆ ಚಿನ್ನಿಕಾಯಿ ಕಡುಬಿಗೂ ಕೂಡ ರವೆನ ಹುರಿದಿಟ್ಬಿಡೋಣ ಅಂತೇಳಿ ಅದನ್ನು ಕೂಡ ಹುರಿಯೋದಕ್ಕೆ ಹಾಕಿದ್ದೀನಿ. ನಾನು ಹುರಿಯೋದಕ್ಕೆ ಹಾಕಿ ಟೀ ಕುಡ್ಕೊತ ಕುತ್ಕೊಂಡಿದ್ದೀನಿ, ಅದು ಸ್ವಲ್ಪ ಕೆಂಪಾಗಿಬಿಟ್ಟಿತ್ತು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಚಿನ್ನಿಕಾಯಿ ಕಡುಬನ್ನ. ನಾನು ಕೂಡ ತುಂಬ ವೀಡಿಯೋಗಳನ್ನ ನೋಡಿದ್ದೆ, ಅದೇ ಥರ ಮಾಡಿದ್ದೀನಿ. ನಾಳೆ ವೀಡಿಯೋದಲ್ಲಿ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಎಲ್ಲರದ್ದು ಹಬ್ಬ ಕೂಡ ಆಗಿರುತ್ತೆ. ಸಾರಿ, ನನ್ನ ವೀಡಿಯೋ ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಇದರಲ್ಲಿ ನನ್ನ ಸ್ವಾರ್ಥ ಕೂಡ ಇದೆ, ಯಾಕಂದರೆ ಹಬ್ಬದ ಟೈಮಲ್ಲಿ ವೀಡಿಯೋಗಳನ್ನ ಹಾಕಿದ್ರೆ ಅಷ್ಟು ವ್ಯೂಸ್ ಕೂಡ ಚೆನ್ನಾಗಿ ಬರಲ್ಲ. ನಾವೇನೋ ಒಂದು ಕಷ್ಟಪಟ್ಟು ವೀಡಿಯೋನ ಮಾಡಿ ಹಾಕಿರ್ತೀವಿ ಅಂದಾಗ ವ್ಯೂಸ್ ಬರದೇ ಇದ್ದಾಗ ನಮಗೂ ಕೂಡ ಬೇಜಾರಾಗುತ್ತೆ. ಹಾಗಾಗಿ ನಾನು ಹಬ್ಬ ಎಲ್ಲ ಮುಗಿದ ಮೇಲೆ ಈ ವಿಡಿಯೋಗಳನ್ನ ಹಾಕೋಣ ಅಂತ ಆ ಥರ ಐಡಿಯಾ ಮಾಡಿಬಿಟ್ಟು ಹಳೆ ವಿಡಿಯೋಗಳೇ ಒಂದಷ್ಟು ಇತ್ತಲ್ವ, ಅದನ್ನು ಕೂಡ ಹಾಗೆ ಹಾಕಿದೆ. ಹಾಗೆಯೇ ಒಂದು ಬದನೆಕಾಯಿ ಇತ್ತು, ಶ್ರೇಯುಗೆ ಬದನೆಕಾಯಿ ಬಜ್ಜಿ ಮಾಡಿಕೊಡೋಣ ಅಂತ ಹೇಳಿ ಆ ಬದನೆಕಾಯಿನೂ ಕೂಡ ಹಾಗೆ ನಾನು ಸುಡೋದಕ್ಕೆ ಹಾಕಿದೆ.
ಹಾಗೆಯೇ ಈ ಕಡೆ ಕಾಳುಗಳು ಕೂಡ ಬೆಂದಿತ್ತು. ಏನಾಗಿತ್ತು ಅಂದರೆ ನಾನು ಇದಕ್ಕೆ ತೊಗರಿ ಬೇಳೆನ ಬೇಯಬೇಕಿದ್ರೆ ಹಾಕಬೇಕಾಗಿತ್ತು. ನಾನು ಹಿಂದಿನ ದಿನ ನೆನೆಸಿರೋದ್ರಿಂದ ಬೆಳಗ್ಗೆ ತೊಳೆದ್ಬಿಟ್ಟು ಹಾಕಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮರೆತು ಬಿಟ್ಟೆ. ಆಮೇಲೆ ನಾನು ಬೇಯಿಸಿದ್ಮೇಲೆ ಇದು ಯಾಕೆ ಇಷ್ಟು ತೆಳ್ಳಗಾಗಿದೆ ಅಂತ ಗೊತ್ತಾಯಿತು. ಆಮೇಲೆ ನಾನು ತೊಗರಿಬೇಳೆನ ಮತ್ತೆ ಬೇಯೋದಕ್ಕೆ ಬೇರೆ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಹಾಗೆಯೇ ಅದಕ್ಕೆ ಖಾರ ಕೂಡ ರುಬ್ಬಿದ್ದೆ. ಸ್ವಲ್ಪ ಕಾಯಿ, ಹಸಿಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಆನಂತರ ಅರಿಶಿನ ಮತ್ತು ಜೀರಿಗೆ, ಕೊತ್ತಂಬರಿ, ಚೂರು ಚೂರು ಸಾಂಬಾರು ಪುಡಿ ಹಾಕಿ ಅದನ್ನು ರುಬ್ಬಿದ್ದೀನಿ. ಆ ಕಡೆ ಬೇಳೆ ಕೂಡ ಬೇಯ್ತಾ ಇದೆ. ಹಾಗೆಯೇ ಈ ಪಲ್ಯಕ್ಕೆ ನನಗೆ ನಿಂಬೆ ಹುಳಿ ಹಾಕಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ನಿಂಬೆ ಹುಳಿನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಹುಣಸೆ ಹಣ್ಣನ್ನು ಕೂಡ ಹಾಕ್ಬೋದು. ನಾನು ಒಂದು ನಿಂಬೆ ಹಣ್ಣನ್ನು ಹಾಕ್ತೆ. ಶ್ರೇಯುಗೆ ಸ್ವಲ್ಪ ಹುಳಿ ಹುಳಿ ಇದ್ದರೆ ಇಷ್ಟ ಆಗುತ್ತೆ. ಮತ್ತು ಅವನು ಒಂದೊಂದು ಸಲ ನಾನು ಹುಳಿ ಹಾಕಿದ್ಮೇಲೆ ಅವನು ಕೂಡ ಹುಳಿ ಹಾಕ್ಕೊಂಡು ತಿಂತಾನೆ. ಯಾಕೋ ಸಾಂಬಾರು ಪುಡಿ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಮೇಲೆ ಕೂಡ ನಾನು ಚೂರು ಚೂರು ಸಾಂಬಾರು ಪುಡಿನ ಹಾಕಿದ್ದೀನಿ. ನೋಡಿ, ಸ್ವಲ್ಪ ತೆಳುವು ಆಗಿದೆ, ಅದಕ್ಕೇ ಸ್ವಲ್ಪ ಬೇಳೆ ಬೇಯಿಸಿ ಹಾಕೋಣ ಅಂತ ಆ ಕಡೆ ಬೇಳೆ ಬೇಯಿಸ್ತಾ ಇದ್ದೀನಿ.
ಹೋಗಿದ್ದೆ. ಹಾಂ, ನಮ್ಮ ಸಿಂಹಂಗೆ ಇವತ್ತು ಹೋಲಿ ನೋಡಿ, ಎಲ್ಲ ಹೋಗಿ ಹೋಲಿ ಆಡಿ ಬಂದಿದ್ದಾನೆ. ಹಾಂ, ಪಾ ದೇವ್ರೇ, ನಮ್ಮ ಸಿಂಬ ಇವತ್ತು ನೋಡಿ ಹೋಲಿ ಆಡಿ ಬಂದಿದ್ದಾನೆ. ರಗಳೇ ರಗಳೇ ಮಾಡ್ದ. ಯಾವಾಗೂ ಅವನು ಅವ್ರ ಡ್ಯಾಡಿ ಬಂದು ಬರೋ ಟೈಮಿಗೆ ಒಳಗೆ ಬರ್ತಾನೆ. ನಾನು ಎಷ್ಟು ಕರೆದ್ರೂ ಬರೋಲ್ಲ, ಗೇಟ್ ಹತ್ರ ಮಲಗಿರ್ತಾನೆ. ಇವತ್ತು ಹೋಗಿ ಆಟ ಆಡಿ ಬಂದು ಗಲಾಟೆ ಮಾಡಿ ಬಂದ. ಆಮೇಲೆ ಅದೇ ತುಂಬ ಗಲೀಜು ಮಾಡ್ಕೊಂಡಿದ್ದಾನೆ ಅಂತ ಕಟ್ಟಿ ಹಾಕಿದ್ದೀನಿ. ಬಂದು ಅಂದರೂ ಕಟ್ಟೆ ಮೇಲೆ ಮಲಗಿದ್ದಾನೆ, ಕಟ್ಟೆ ಗಲೀಜು ಮಾಡಿಬಿಡ್ತಾನೆ. ತಿಂಡಿ ಆಯಿತು. ಪಲ್ಯ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಬೇಳೆ ಬೇಯಿಸಿದ್ದೆ ಅಲ್ಲ, ಅದು ಬೆಂದಿತ್ತು, ಹಾಕಿ ಬಂದಿದ್ದೀನಿ. ಒಂದು ಒಗ್ಗರಣೆ ಹಾಕಿದ್ರೆ ಪಲ್ಯನೂ ಮುಗಿಯುತ್ತೆ. ಯಾಕೋ ಮತ್ತೆ ರಗಳೆ ಮಾಡ್ತಾಯಿದ್ದೆ, ಅದಕ್ಕೆ ಬಂದೆ ಏನು ಮಾಡ್ತಾಯಿದ್ದಾನೆ ನೋಡೋಣ ಅಂತ ಹೇಳಿ. ಸ್ನಾನನಾರು ಮಾಡಿಸ್ರಿ ಅನ್ಬೇಕು. ಮೋಡ ಇದೆ. ನಿನ್ನೆ ರಾತ್ರಿ ಮಳೆ ಅಂದರೆ ನಾವು ಬಂದು ಹತ್ತೂವರೆ ಏನೋ ಆಗಿತ್ತು, ಹತ್ತುವರೆ ಅಲ್ಲ ಹತ್ತು ಮುಕ್ಕಾಲು ಆಗಿತ್ತು. ನಾನು ಶ್ರೇಯು ಮೊಬೈಲ್ ನೋಡ್ತಾ ಇದ್ವಿ. ಒಂದೆರಡು ಸಲ ಮಿಂಚ್ತು. ನಾನು ಎಲ್ಲಿ ಮತ್ತೆ ಎದ್ದು ಬಂದು ಫ್ರಿಜ್ಜಿಂದೆಲ್ಲ ತೆಗಿಬೇಕು ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರಿಗೆ ಎಬ್ಬಿಸ್ದೆ, ನನ್ನನ್ನು ಎಬ್ಬಿಸ್ಬೇಡ ಅಂತ ಬೈದ್ರ. ಆಮೇಲೆ ಬೈಲಿಲ್ಲ, ಹೇಳಿದ್ರು ಅಷ್ಟೇ. ಆಮೇಲೆ ನಾನೇ ಬರೋಣ ಅಂದ್ಕೊಂಡೆ, ಗುಡುಗು ಮಿಂಚು ಆ ಥರದ್ದೇನೂ ಬರಲಿಲ್ಲ. ಬರೀ ಮಳೆ ಮಾತ್ರ ತುಂಬ ಚೆನ್ನಾಗಿ ಬಂತು ಮಳೆ. ಇವತ್ತು ಬಿಸಿಲೇ ಇಲ್ಲ. ಅದೇ ಶ್ರೇಯನ್ ಇವತ್ತು ಫಸ್ಟು ಕಟ್ಟಿಂಗೆ ಕಳಿಸ್ಬೇಕು. ಮಲಗಿದ, ನೋಡ್ಕೊ ಬಂದೆ, ಮಲಗಿದ್ದಾನೆ. ಬೆಡ್ಶೀಟು ಎಲ್ಲ ಚೇಂಜ್ ಮಾಡಬೇಕು ಇವತ್ತು. ಇವತ್ತು ತುಂಬ ಅಂದರೆ ತುಂಬಾ ಕೆಲಸ ಇದೆ. ಕೆಲವೊಂದು ಕಡೆ ಎಲ್ಲ ಇವತ್ತೇ ಬೂರೆ ನಡೀತಾ ಇದೆ. ಇಲ್ಲಿ ನಮ್ಮ ಪಕ್ಕದ ಮನೆಯವರು ಬೆಂಗಳೂರಿಂದ ನಿನ್ನೆ ಮೊನ್ನೆ ಬಂದು ನಿನ್ನೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಬೂರೆ ನೀರು ತುಂಬಿ ಕೂಡ ಆಯಿತು. ಈಗ ತುಂಬ್ತಾಯಿದ್ರು ಏಳು ಏಳು ಗಂಟೆ ಅಷ್ಟೊತ್ತಿಗೆ, ಈಗಲ್ಲ ಏಳು ಗಂಟೆ ಅಷ್ಟೊತ್ತಿಗೆ ತುಂಬ್ತಾಯಿದ್ರು. ಈಗ ಎಂಟು ಗಂಟೆ.
ನಾನು ಇವತ್ತೇ ತುಂಬೋದು ಅಂತ ಹೇಳಿ ನಾನೆಲ್ಲ ರೆಡಿಯಾಗಿದ್ದೆ. ಆಮೇಲೆ ನಮ್ಮ ಊರಲ್ಲಿ ನಾಳೆ ಅಂತೆ, ಹಾಗಾಗಿ ಕೆಲಸದವ್ರು ಹೇಳಿದ್ರಂತೆ ಇವರಿಗೆ. ಆಮೇಲೆ ಅವ್ರ ಚಿಕ್ಕಮ್ಮಂಗೆ ಫೋನ್ ಮಾಡಿ ಕೇಳ್ರಿ ಅಂದೆ, ಅವರು ನಾಳೆ ಅಂತ ಅಂದರು. ಅಂದರೆ ಸೊ ಇವತ್ತು ಭಾನುವಾರ, ಸೋಮವಾರ ಬೂರೆ ನೀರು ತುಂಬೋದು ಬೆಳಗ್ಗೆ. ಅದೇ ಇವತ್ತು ಬೇ ತುಂಬ ಅಂದರೆ ತುಂಬ ಕೆಲಸ ಇದೆ. ಬೇಗ ಕೆಲಸ ಮುಗಿಸ್ಕೊಂಡು ಬೂರೆಗೂ ನೀರು ತುಂಬೋದಕ್ಕೂ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ. ಸಂಜೆನೇ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಅದೇ ಹೂವು, ಬಾಳೆ ಎಲೆ ಎಲ್ಲ ಥರದ ಕೇಳಿದ್ದೀನಿ, ತರ್ತಾರಂತೆ. ಅದೇ ಬೆಳಗ್ಗೆ ಬೇಗ ಎದ್ದು ಬುರೆ ನೀರು ತುಂಬಬೇಕು. ನಾಲ್ಕು ಗಂಟೆಗೆ ಏಳೋಣ ಅಂತ ಅಂದ್ಕೊಂಡಿದ್ದೀನಿ. ಎದ್ಬಿಟ್ಟು ಒಂದು ಸ್ವಲ್ಪ ನೆಲ ಗಿಲ ಎಲ್ಲ ಒರೆಸ್ಕೊಂಡ್ಬಿಟ್ರೆ, ನೆಲ ಒರೆಸ್ಕೊಂಡೇ ಬೂರೆ ನೀರು ತುಂಬೋದು ನಾನು. ಆಮೇಲೆ ಮತ್ತೊಂದು ಸಲ ನಾನು ಕ್ಲೀನ್ ಮಾಡ್ಕೊತೀನಿ. ನಾಲ್ಕು ಗಂಟೆಗೆ ಏಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಚ್ಚರ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಹೇಳ್ಬೇಕು ಅಂದಾಗೆ ಲೇಟಾಗಿ ಹೇಳ್ತೀನಿ. ರೊಟ್ಟಿ ಮಾಡೋಣ ಅಂತ ಹೊರಟಿದ್ದೆ. ಯಾಕಂದರೆ ಸಿಂಬ ರಗಳೆ ಮಾಡೋದನ್ನ ಅದಕ್ಕೆ ಬಂದೆ. ಬಿಡು ಅಂತ ರಗಳೆ ಮಾಡ್ತಿದ್ದಾನೆ, ಬಿಡೋದಿಲ್ಲ. ಬಿಟ್ಟರೆ ಸೀದಾ ಒಳಗೆ ಬರ್ತೀನಿ ಅಂತ ರಗಳೆ. ಶ್ರೇಯು ಬಂದಿದ್ದಾನಲ್ಲ, ನಿನ್ನೆ ಶ್ರೇಯುಗೊಂದು ಮುದ್ದು ಮಾಡ್ದ ಅಂದರೆ ಬಂದ ತಕ್ಷಣ ಪಾ ಮೈ ಮೇಲೆಲ್ಲ ಹಾರಿ. ಚಿನ್ನಿಗೂ ಹಂಗೆ ಮಾಡಲ್ಲ ಅವನು. ಶ್ರೇಯು ಅಂದ್ರೆ ಅಷ್ಟು ಇಷ್ಟ ಅವನಿಗೆ. ಆ ಸಣ್ಣ ಕಿರ್ಬಕ್ಕಿದ್ರು ನಾನು ಹಿಂಗೆ ಕೈ ಮೇಲೆ ಇಟ್ಕೊಂಡು ಕೂಸು ಹೊತ್ಕೊಂಡಂಗೆ ಹೊತ್ ಹೊತ್ಕೊಂಡು ಓಡಾಡ್ತಿದ್ದ, ಮೈ ಮೇಲೆ ಮಲ್ಸ್ಕೊಳ್ಳೋದು ಎಲ್ಲ ಮಾಡ್ತಿದ್ನಲ್ಲ. ಅದೇನೋ ಅವನಿಗೆ ಶ್ರೇಯುಗೆ ತುಂಬ. ಫೋನಲ್ಲಿ ಚಿನ್ನಿ ಮಾತಾಡಿದ್ರು ರಗಳೆ ಮಾಡ್ತಾನೆ, ಶ್ರೇಯು ಮಾತಾಡಿದ್ರು ರಗಳೆ ಮಾಡ್ತಾನೆ, ಬಾಗಿಲು ಕೆರಿತಾನೆ. ಗೊತ್ತಾಗುತ್ತೆ ಅವನಿಗೆ ನಾನು ಮಾತಾಡ್ತಾ ಇರೋದು. ಬೇರೆ ಯಾರ್ದತ್ರ ಮಾತಾಡಿದ್ರು ಸುಮ್ಮನೆ ಇರ್ತಾನೆ, ಅವರಿಬ್ಬರು ಮಾಡಿದಾಗ ಮಾತ್ರ ರಗಳೆ ಮಾಡ್ತಾನೆ.
ಯಾರು ಬಂದಿದ್ದಾರೆ? ಸಿಂಬು ಅಣ್ಣ ಬಂದಿದ್ದಾನಾ? ಅಣ್ಣ ಅಣ್ಣ ಅದೇ ಅಣ್ಣ, ಡ್ಯಾಡಿ ಬಂದ್ರದೆ, ಡ್ಯಾಡಿ ಡ್ಯಾಡಿ ಬಂದರು. ಹ್ಞೂ ನೋಡಿ ಡ್ಯಾಡಿ ಬರೋದು ಗೊತ್ತಾಗುತ್ತೆ. ಅಣ್ಣ ಬಂದಿದ್ದಾನಾ ಸಿಂಬು? ಹಾಂ, ಅಣ್ಣ ಬಂದಿದ್ದಾನಾ? ಓಹೋ ಹೋ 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 ಹೋ. ಹಿಂಗೆ ಮಾಡಿ ಒಳಗೆ ಬಂದರೆ ಆತಲ್ಲ, ಇಡೀ ದಿನ ನೆಲನೇ ಒರೆಸ್ಬೇಕು ನಾನು. ಅಲ್ಲಿ ಮಲಗ್ತಾನೆ ಅಂತ ನೋಡಿ ಎರಡು ಪಾಟ್ ಇಟ್ಟಿದ್ದೀನಿ. ನಮ್ಮನೆಯವ್ರು ಬೈತಾ ಇದ್ರು, ಅವನ ಜಾಗದಲ್ಲಿ ಪಾಟ್ ಇಟ್ಟಿದ್ದೀಯಾ ಅಂತ. ಇಡೀ ರಂಗೋಲೆ ಹಾಳು ಮಾಡ್ತಾನೆ ಹಾಗಾಗಿ ಸಿಂಬು.
ಶ್ರೇಯು ಬಂದಿದ್ದಕ್ಕೆ ನಮ್ಮ ಸಿಂಬ ಹೊರಗಡೆನೂ ಹೋಗ್ತಾ ಇಲ್ಲ. ಹೋದರೂ ಬೇಗ ಬಂದು ಬಾಗ್ಲತ್ರ ಇದು ಮಾ ರಗಳೆ ಮಾಡ್ತಾನೆ. ಇನ್ನು ಅವನನ್ನು ಕಂಟ್ರೋಲ್ ಮಾಡೋದೇ ನಮಗೆ ಒಂದು ದೊಡ್ಡ ಟಾಸ್ಕ್ ಥರ ಆಗುತ್ತೆ. ಹೆಂಗಾದರೂ ಬಂದು ಒಳಗೆ ಬಂದುಬಿಡ್ತಾನೆ. ಹಾಗೆಯೇ ಪಲ್ಯ ಕೂಡ ಆಯಿತು. ಪಲ್ಯ ಸ್ವಲ್ಪ ಗಟ್ಟಿ ಕೂಡ ಬಂತು ಆನಂತರ. ಹಾಗೆ ಹೆಸರು ಕಾಳು ಅಷ್ಟೇ ಚೆನ್ನಾಗಿ ಮೊಳಕೆ ಬಂದಿತ್ತು. ನಮ್ಮ ಶ್ರೇಯು ಏನು ಮಾಡ್ತಾನೆ ಅಂದರೆ ಹೆಸರು ಕಾಳನ್ನು ಬರೀ ಒಗ್ಗರಣೆಯಲ್ಲಿ ಬೇಯಿಸ್ಕೊಂಡು ಊಟದ ಜೊತೆ ತಿಂತಾನೆ. ಹಾಗಾಗಿ ಅಂತಲೇ ನಾನು ಅವನು ಬರ್ತಾನೆ ಅಂತಲೇ ಸ್ವಲ್ಪ ಹೆಸರು ಕಾಳನ್ನ ಜಾಸ್ತಿ ಮೊಳಕೆ ಬರೆಸಿದ್ದೆ. ಆದರೆ ಅವ್ನು ಯಾಕೋ ಗೊತ್ತಿಲ್ಲ ಈ ಸಲ ನನಗೆ ಹೆಸರು ಕಾಳು ಬೇಡ ಅಂತ ಹೇಳ್ದ, ತಿನ್ನಲೇ ಇಲ್ಲ ಅವನು. ನಾನೇ ಆಮೇಲೆ ಕೋಸಂಬರಿಗೆಲ್ಲ ಹಾಕಿ ಖಾಲಿ ಮಾಡಿದೆ. ಕೆಳಗಡೆ ಏನಂದರೆ ಕಲ್ಲಿರುತ್ತೆ, ಹಾಗಾಗಿ ನಾನು ಮೇಲ್ಗಡೆದು ಮಾತ್ರ ತೆಗೆದು ಕೆಳಗಡೆದನ್ನು ಹಾಸಿದೆ. ಅದರಲ್ಲಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಕಲ್ಲು ಸಿಕ್ತು. ಇದು ಏನಂದರೆ ಜವಾರಿ ಹೆಸರು ಕಾಳಾದ್ರಿಂದ ಅದರಲ್ಲಿ ಕಲ್ಲಿರುತ್ತೆ. ಅಂದರೆ ನಾನು ಸೂಪರ್ ಮಾರ್ಕೆಟಲ್ಲಿ ತೊಗೊಂಡಿದ್ದಲ್ಲ ಇದು,
ನಮ್ಮೂರಿಗೊಬ್ಬರು ಕೊಡ್ತಾರೆ, ಅವ್ರ ಹತ್ರ ನಾನು ತಂದಿದ್ದು, ತುಂಬ ಸಲ ಹೇಳಿದ್ದೀನಿ. ಹಾಗಾಗಿ ಹಾಗೆಯೇ ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು, ಅದನ್ನು ಕೂಡ ಎಲ್ಲ ಬಿಡಿಸಿ ಹುಳ ಆ ಥರದ್ದೆಲ್ಲ ನೋಡಿದೆ. ಆಮೇಲೆ ಹಾಲು, ಮೊಸರು, ಹಾಗೆ ಹಸಿಮೆಣಸನ್ನ ಸುಟ್ಟು ಹಾಕಿದ್ದೀನಿ. ಹಸಿ ಈರುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ, ಅದನ್ನು ಕೈಯಾಡಿ ಇಟ್ಟಿದ್ದೀನಿ. ಹಾಗೆ ಈ ಕಡೆ ನಾನು ರೊಟ್ಟಿನೂ ಕೂಡ ಮಾಡ್ತಾಯಿದ್ದೀನಿ. ಶ್ರೇಯು ಹೇಳ್ತಾನೆ ಅಂತ ಕಾದೆ, ಅವನು ಕೂಡ ಹೇಳಲಿಲ್ಲ. ಮತ್ತು ಪಾಪ ದಿನಾ ಹಾಸ್ಟೆಲಲ್ಲಿ ಬೇಗ ಐದು ಗಂಟೆಗೆ ಏಳಬೇಕಲ್ಲ, ಅದೇ ಹೇಳ್ತಾ ಇದ್ದ. ಒಂದೊಂದು ಸಲ ಅಂತೂ ಸ್ಟಡಿ ಟೈಮಲ್ಲಿ ನಿದ್ದೆ ಅಂದರೆ ನಿದ್ದೆ ಬರ್ತಿರುತ್ತೆ ಅಂತ ಹೇಳ್ತಾನೆ. ಹಾಗೆಯೇ ಒಂದು ಸಲ ಹೋದಾಗ ಕೂಡ ಪಾಪ ಎಲ್ಲರೂ ಕಂಪ್ಲೇಂಟ್ ಮಾಡಿದ್ದೇ ಅದು ಎಲ್ಲ ಪೇರೆಂಟ್ಸ್ ಹತ್ರ, ಸ್ಕೂಲಲ್ಲಿ ಮಕ್ಕಳು ನಿದ್ದೆ ಮಾಡ್ತಾರೆ ಹಾಸ್ಟೆಲೇಟ್ಸು ಅಂತ ಹೇಳಿ. ಮತ್ತು ಪಾಪ ಅವನ್ನ ಐದು ಗಂಟೆಗೆ ಎಬ್ಬಿಸಿ ಕೂರಿಸಿದ್ರೆ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ತಾರೆ ಹಾಸ್ಟೆಲಲ್ಲಿ. ಸಂಜೆ ಕಡೆ ನಿಮ್ಮ ಪಾಪ ನಿದ್ದೆ ಬರುತ್ತೆ, ಮೂರು ಗಂಟೆ ನಾಲ್ಕು ಗಂಟೆ ಕಡೆ ಚೆನ್ನಾಗಿ ನಿದ್ದೆ ಬರುತ್ತೆ ಅವಕ್ಕೆ. ನಮಗೆ ಬರುತ್ತೆ, ಇನ್ನು ಮಕ್ಳಿಗೆ ಬರದೇ ಇರುತ್ತಾ? ನಿದ್ದೆ ಬೇರೆ ಸಾಕಾಗಲ್ಲ ಹಾಸ್ಟೆಲಲ್ಲಿ. ಮತ್ತು ಅವೇನು ಬೇಗ ಮಲಗ್ತಾರೋ ಇಲ್ವೋ ಏನೂ ಗೊತ್ತಿಲ್ಲ. ಚಿನ್ನಿನೂ ಯಾವಾಗಲೂ ಪಿ ಯು ಸಿ ಇರಬೇಕಿದ್ರೆ ಹಾಗೆ ಮಾಡ್ತಾಯಿದ್ದೆ ಅಂತ ಹೇಳೋಳು. ಅವಳು ಪದೇ ಪದೇ ನಿದ್ದೆ ಮಾಡ್ತೀನಿ ಅಂತಲೇ ಒಂದಷ್ಟು ಚೂಯಿಂಗಮ್ಗಳು, ಆಮೇಲೆ ಮುಖಕ್ಕೆ ನೀರು ಹಾಕ್ಕೊಳ್ಳೋದು ಆ ಥರ ಮಾಡ್ತಾಯಿದ್ದೆ. ಎಲ್ಲ ಹಾಸ್ಟೆಲಲ್ಲಿರೋ ಮಕ್ಕಳದ್ದು ಇದೇ ಒಂದೇ ಕಂಪ್ಲೇಂಟ್ ಏನಂದರೆ ಕ್ಲಾಸ್ ರೂಮಲ್ಲಿ ಮಲಗ್ತಾರೆ ಅಂತ ಹೇಳಿ. ಏನೂ ಮಾಡೋಕ್ಕಾಗಲ್ಲ ಪಾಪ. ಹಬ್ಬ ಅಂದರೆ ಗೊತ್ತಲ್ವ, ಹೂಗಳಂತೂ ಜಾಸ್ತಿ ಬೇಕೇ ಬೇಕು. ನಾನು ಈ ಸಲ ಚೆಂಡು ತರೋದು ಬೇಡ ಅಂತ ಹೇಳಿದ್ದೆ, ನಂಗೆ ಯಾಕೋ ಅದು ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ಸೇವಂತಿಗೆ ಹೂವು ಸ್ವಲ್ಪ ಮಲ್ಲಿಗೆ ಹೂವನ್ನ ತಂದಿದ್ದಾರೆ.
ಶ್ರೇಯಿಗೆ ಮುಖ ತೊಳೆಯೋಕ್ಕೆ ನೀರಿಲ್ಲ, ಅದಕ್ಕೆ ಅಲ್ಲಿ ಜಗ್ಗಲ್ಲಿ ನೀರು ಐತಲ್ಲ ಅದರಲ್ಲೇ ತಗೊಂಡು ಮುಖ ತೊಳಿ ಅಂದೆ. ಟ್ಯಾಂಕಲ್ಲಿ ನೀರು ಖಾಲಿ ಆಗಿಬಿಟ್ಟಿದೆ, ನಿನ್ನೆ ಪಂಪೇ ಆನ್ ಮಾಡಿಲ್ಲ, ಹಾಗಾಗಿ. ಮುಖ ತೊಳ್ಕೊಂಡು ಬಾ ಮಗ ತಿಂಡಿಗೆ, ರೊಟ್ಟಿ ಇಲ್ಲ, ನನಗೂ ತುಂಬ ಕೆಲಸ ಇದೆ ಇವತ್ತು. ಡ್ಯಾಡಿ ಬಾಳೆಲೆ ಥರ ಕೇಳು. ಓಯ್ ಶ್ರೇಯು, ಮುಖ ತೊಳಿ ಮಗನೇ. ಇದರಲ್ಲಿ ಬಾತ್ರೂಮಲ್ಲಿ ಬಕೆಟ್ ಇದೆ ಅನ್ಸುತ್ತೆ ನೋಡು, ಬಕೆಟಲ್ಲಿ ನೀರು.
ಕರೆಂಟ್ ಬರುತ್ತೆ ಹ್ಯಾಂಡಿಕ್ಯಾಪ್ಟಾ?
ಹ್ಞೂ ಕರೆಂಟ್ ಕೇಳ್ರಿ ನೋಡೋಣ ಫೋನ್ ಮಾಡಿ.
ಫೋನ್ ಮಾಡಿ ಎತ್ತಲ ಎತ್ತಲ ಬರ್ತದೆ.
ಈಗ ಹೋಗೈತ್ರಿ, ನಾನು ಬೆಳಗ್ಗೆ ಆನ್ ಮಾಡೋಳು, ನಾನು ಅಂತ ನನಗೂ ಈ ಬೆಳಗ್ಗೆ ಕೆಲಸನೇ ಆಗೋಯ್ತಾ.
ಹ್ಞೂ ಇಲ್ಲ, ಐದು ಲೀಟ್ರ್ ನೀರು ಇರುತ್ತೆ ನೋಡಿ ಅಷ್ಟೇ.
ಬರುತ್ತೆ, ಎಲ್ಲಿಗೆ ಹೋಗುತ್ತೆ ಮತ್ತೆ?
ಅಲ್ಲ, ಕರೆಂಟ್ ಬರುತ್ತಪ್ಪ. ಕರೆಂಟ್ ಇಲ್ಲ.
ಕರೆಂಟ್ ಏನು ಮೆಸೇಜ್ ಹಾಕಿದಾರಾ?
ಯಾವ ಕಾರಾಗ ಮಕ್ಕಂಡೇನ?
ಅದೇ
ಕಾಲು
ಅವನಿಗೆ ಫಸ್ಟು ಸಿಂಬ ಊಟ ಹಾಕ್ಬಿಡ್ರಿ, ಆಮೇಲೆ ನೀವು ತಿಂಡಿ ತಿನ್ನಿರಿ.
ಕಾಲು ಮಸ್ತ್ ಕಾಲು ಮಸ್ತ್ ಮಕ್ಕಳಿದ್ದೆ.
ಹ್ಞೂ, ಚೆನ್ನಾಗಿ ಮಲಗಿದೀಯ.
ಆಗುಂಬೆ ಹತ್ಬೇಕು ಒಂದ್ಸಲ ಮಕ್ಕಳನ್ನ.
ಆಗುಂಬೆ ಹತ್ರ ಅಲ್ಲ, ಆಗುಂಬೆಲೇ ಮಲಗಿದ್ವಿ ನೀನು.
ಆಗುಂಬೆ ಹತ್ಬೇಕಾರೆ ಅರ್ಧ ಅಲ್ಲಿ ಒಂದೊಂದ್ಸಲ ಮಕ್ಕಳಂತ ಅನ್ಕೊಂಡೆ, ಅರ್ಧ ಇದ್ದೆ, ಮತ್ತೆ ಫುಲ್ ಮಕ್ಕೊಬಿಟ್ಟೆ.
ಹ್ಞೂ,
ಆಗುಂಬೆ ಮೇಲೆ ಹೆಬ್ರಿ ದಾಟ್ಮೇಲೆ, ಹೆಬ್ರಿ ಅಲ್ಲ ಇದು ತೀರ್ಥಹಳ್ಳಿ ಹತ್ರ ಒಂದ್ಸಲ ಇದ್ದೆ, ನೋಡಿದೆ, ಮತ್ತೆ ಇಲ್ಲಿ ಮಕ್ಕೊಬಿಟ್ಟೆ, ಇಲ್ಲ ಅಂದಿದ್ದೆ.
ಆಗುಂಬೆ ದಾಟಿದ ಮೇಲೆ. ಹ್ಞೂ, ಯಾಕೆ ಗಂಟ್ಲು ಕಟ್ಟೈತಾ?
ಇಲ್ಲಪ್ಪ, ಹೊಡೆದೋಗಿದ್ದು ಗಂಟ್ಲು.
ಕೂಗಿದ್ದು ನಿನ್ನೆ.
ಹೆಂಗೆ ಕೂಗಿದ್ವಿ ಗೊತ್ತಾ, ಶಾಕ್ ಆಗ್ಬಿಟ್ಟೆ.
ಹಾಂ, ಸ್ಕೂಲಿಗೆ ಬಂದ ಕೂಗಿದ್ರು ಓ ಅಂತ. ಇಲ್ಲ ಐತ್ರಿ ಪಾತ್ರೆ.
ನೆನ್ನೆ ಹೋಗೋ ಬರದಲ್ಲಿ ಟ್ಯಾಂಕ್ನೇ ತುಂಬಿಸಿರಲಿಲ್ಲ. ಟ್ಯಾಂಕಲ್ಲಿ ಒಂದು ಹನಿ ನೀರಿರಲಿಲ್ಲ. ಶ್ರೇಯುಗೆ ಮುಖ ತೊಳೆಯೋಕ್ಕೂ ನೀರಿರಲಿಲ್ಲ.
ಹ್ಞೂ,
ಆಮೇಲೆ ಕರೆಂಟು ಕೂಡ ಬಂತು. ಬಂದ ತಕ್ಷಣ ಫಸ್ಟು ನಾವು ಆನ್ ಮಾಡಿದ್ದೆ ಪಂಪನ್ನು. ಶ್ರೇಯು ತುಂಬ ಫಾಸ್ಟಾಗಿ ಮಾತಾಡ್ತಾನೆ ಮತ್ತು ತುಂಬ ಗಂಟ್ಲು ಕೂಡ ಎಲ್ಲ ಒಡೆದು ಹೋಗಿದೆ ಮಾ.
ಅಕ್ಕ ಇದ್ದಾಳಲ್ಲ, ಅದ್ರ ಹಿಂದ್ಗಡೆನೆ ಕುವೆಂಪು ನಗರ.
ನಿನ್ನೆ ಕೂಗಿ ಕೂಗಿ ಅವನು ಏನು ಮಾತಾಡ್ತಾನೆ ಅನ್ನೋದೇ ನನಗೆ ಅರ್ಥ ಆಗ್ತಿರಲಿಲ್ಲ.
ಚೆನ್ನಾಯ್ತಾ ಪಲ್ಯ?
ಟೈಮ್ ನೋಡ್ಬೋದು, ಹತ್ತು ಗಂಟೆ ಆಗ್ತಾ ಬಂತು. ನಂದು ಕೆಳಗಡೆ ಎಲ್ಲ ಕೆಲಸ ಮುಗೀತು. ಮೇಲ್ಗಡೆ ಬೆಡ್ಶೀಟೆಲ್ಲ ತೆಗೆದು ಈಗ ಬೇರೆ ಬೆಡ್ಶೀಟ್ ಹಾಕೋಣ ಅಂತ. ಮೊನ್ನೆ ಶಿವಮೊಗ್ಗ ಹೋದಾಗ ನಾನು ಬೆಡ್ಶೀಟ್ ತಂದಿದ್ದೆ, ಅದೇ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದೆ ಅಲ್ಲ, ಅದೇನೆ ಅದನ್ನೇ ಇವತ್ತು ನೋಡೋಣ ಅಂತ ಹಾಸ್ತಾ ಇದ್ದೀನಿ. ಅಂದರೆ ವಾಶ್ ಮಾಡಿದ್ದೆ ನಾನು. ನಾನು ಯಾವುದೇ ಬೆಡ್ಶೀಟ್ ಹೊಸ ತಂದ್ರೂ ಒಂದು ಸಲ ವಾಶ್ ಮಾಡಿಯೇ ಮತ್ತು ಸೈಡಿಗೆಲ್ಲ ಹೊಲಿಗೆ ಗಿಲ್ಗೆ ಆ ಥರ ಏನಾದರೂ ಹಾಕೋದಿದ್ದರೆ ಹಾಕ್ತೀನಿ. ಆದರೆ ಇದು ಆ ಥರ ಹೊಲಿಗೆ ಏನು ಹಾಕೋದು ಬೇಡ ಆಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅಂದರೆ ಪಿಲ್ಲೋ ಕವರಿಗೆ ಮಾತ್ರ ಹಾಗೆ ಹಾಕ್ತಾಯಿದ್ದೀನಿ. ಅದೇ ಸ್ವಲ್ಪ ಪಿಲ್ಲೋ ಕವರು ಸಣ್ಣದು ಅಂತ ಅನ್ನಿಸ್ತು. ಆದರೆ ನಮ್ಮನೆಯವ್ರಂದರು ಹೀಗೆ ಇರಬೇಕು, ಪಿಲ್ಲೋ ಶೇಪಾಗಿ ಇರುತ್ತೆ ಅಂತ ಹೇಳಿದ್ರು. ಏನೋ ನನಗೆ ಗೊತ್ತಿಲ್ಲ, ನಂಗೆ ಸ್ವಲ್ಪ ಸಣ್ಣದಾಯಿತು ಅಂತ ಅನ್ನಿಸ್ತು. ಆನಂತರ ನಾವು ಡೆಲ್ಲಿಗೆ ಹೋದಾಗ ಇದು ಸಣ್ಣ ಪಿಲ್ಲೋ ಕವರ್ ಕೂಡ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಹಾಕೇ ಇರಲಿಲ್ಲ. ನಮ್ಮನೆಯವರು ಹಾಕು ಅಂತ ಹೇಳಿ ಹೋಗಿದ್ದರು, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಅದು ಪೋಕಿಮ್ಯಾನ್ದು ಬೆಡ್ಶೀಟ್, ಅದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಶ್ರೇಯು ನಗ್ತಾ ಇದ್ದ, ಇದೇನು ಮಮ್ಮಿ ಈಗ ಇದನ್ನು ತಂದಿದ್ದೀಯಾ ಅಂತ ಇದ್ದ. ಏನೋ ಮಗ ಹಬ್ಬಕ್ಕೆ ನೀವೆಲ್ಲ ಬರ್ತೀರಾ ಅಂತ ಹೇಳಿ ಅದನ್ನು ಹಾಕಿದ್ದೀನಿ ಅಂತ ಅಂದೆ. ಮಕ್ಕಳ ರೂಮಿಗೆ ಹಾಕೋದನ್ನು ನಮ್ಮ ರೂಮಿಗೆ ಹಾಕಿದ್ವಿ, ಯಾಕಂದರೆ ಮಕ್ಕಳ ರೂಮಲ್ಲಿ ಯಾರೂ ಮಲಗೋದಿಲ್ಲ, ಇಲ್ಲೇ ಎಲ್ಲ ಮಲಗೋದ್ರಿಂದ ನಮ್ಮ ರೂಮಿಗೆ ಅದನ್ನು ಹಾಕಿದ್ದೀನಿ. ಬೆಡ್ಶೀಟ್ ಒಂಥರ ಇಷ್ಟ ಆಯಿತು ನನಗೆ. ನಾನು ಯಾವಾಗಲೂ ಡಲ್ ಕಲರ್ ಬೆಡ್ಶೀಟ್ ತೊಗೊಳಲ್ಲ, ಸ್ವಲ್ಪ ಈ ಥರ ಡಾರ್ಕ್ ಕಲರ್ ಇರೋಂಥ ಬೆಡ್ಶೀಟ್ ನಂಗೆ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರು ತಂದಿದ್ದು ಇನ್ನೂ ಒಂದು ಬೆಡ್ಶೀಟ್ ಇದೆ, ಅದನ್ನ ಎಂತ ಮಾಡಬೇಕು ಅಂತ ತಲೆ ಓಡ್ತಾ ಇಲ್ಲ ನನಗೆ. ಅದು ಹಾಕಿದ್ರೆ ಮಲ್ಕಕ್ಕೆ ಆಗಲ್ಲ, ಆ ಥರ ಸೆಕೆ ಸೆಕೆ ಏನೋ ಒಂಥರ ನನಗೆ ಅದು ಇಷ್ಟನೇ ಆಗ್ತಾಯಿಲ್ಲ. ನೋಡಿ, ಮೈ ಪಿಲ್ಲೋ ಕವರ್ ಕೂಡ ಚೆನ್ನಾಗಿದೆ. ತುಂಬ ದಿನದ ಆಸೆ ಆಗಿತ್ತು ನನಗೆ ಈ ಥರ ಪಿಲ್ಲೋ ಕವರ್ ತೊಗೋಬೇಕು ಅಂತ ಹೇಳಿ. ನಾನು ಅಮೆಝಾನಲ್ಲಿ ನೋಡ್ತಾ ಇದ್ದೆ, ನಂಗೆ ಅಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ನಂಗೆ ಸ್ವಲ್ಪ ಕಮ್ಮಿಗೆ ಸಿಕ್ತು. ನನಗೆ ಈಗ ಮರ್ತೋಗಿದೆ ರೇಟೆಲ್ಲ. ಹಾಗೆಯೇ ಒಂದೊಂದು ಸಲ ನಾವು ಕಣ್ ಕಂಡಿರೋ ಕನಸು ಕೂಡ ನನಸಾಗೋದಕ್ಕೆ ತುಂಬ ವರ್ಷಗಳೇ ಬೇಕಾಗುತ್ತೆ. ನಂದು ನೋಡಿ ಈ ಥರನೇ ಇರಬೇಕು ಅಂತ ನಾನು ತುಂಬ ವರ್ಷಗಳಿಂದ ಕನಸು ಕಂಡಿದ್ದೆ. ಇವಾಗ ಈ ಕನಸು ನನಸಾಗಿದೆ. ಒಂದು ಇಪ್ಪತ್ತು ವರ್ಷ ಆದ ನಂತರ ನನಸಾಗಿದೆ. ನನಗೆ ಖುಷಿ ಅನ್ನಿಸ್ತಾ ಇತ್ತು. ನನಗೆ ಯಾವಾಗಲೂ ಬೆಡ್ಡು ಈ ಥರ ಕ್ಲೀನಾಗಿ ಇರಬೇಕು. ನಾನು ನಾನು ಗಲೀಜಾಗಿದ್ದರೂ ಪರವಾಗಿಲ್ಲ, ನನಗೆ ಮನೆಯೂ ಕ್ಲೀನಾಗಿರಬೇಕು, ನಮ್ಮ ಬೆಡ್ಡು ಅದೆಲ್ಲ ನನಗೆ ತುಂಬ ಕ್ಲೀನಾಗಿ ಇರಬೇಕು. ಹಾಗೆ ಸಿಂಬ ಒಳಗೆ ಬಂದಿದ್ದ, ಅದಕ್ಕೆ ನಾನು ಒಂದು ಸಲ ನೆಲ ಒರೆಸ್ಕೊಳ್ಳೋಣ ಅಂತ ಮತ್ತೆ ಒರೆಸ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಬೈತಾರೆ, ಮತ್ತೆ ನಿನಗೆ ಬರೀ ಇದೇ ಕೆಲಸ ಅಂತ ಹೇಳ್ತಾರೆ. ಶ್ರೇಯು ಏನೋ ಮೊಬೈಲ್ ನೋಡ್ತಾ ಇದ್ದ, ಅದರಲ್ಲಿ ಏನೋ ತೋರಿಸ್ತೀನಿ ಅಂತ ತೋರಿಸ್ತಾ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾಳೆ ವ್ಲಾಗಲ್ಲಿ ನಿಮಗೆ ಬೂರೆ ಹಬ್ಬ ಹಾಗೆ ಬೂರೆ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಕೂಡ ಬರುತ್ತೆ. ಮಿಸ್ ಮಾಡದೆ ಕಾಯ್ತಾ ಇರಿ.